ಹಲೋ ಫ್ರೆಂಡ್ಸ್, ಇವತ್ತು ನಾವು ಸ್ವೀಟ್ ಪೊಟ್ಯಾಟೊ ಸಲಾಡ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಈ ಸ್ವೀಟ್ ಪೊಟ್ಯಾಟೋದನ್ನು ಸಿಪ್ಪೆಯನ್ನು ಸ್ಕ್ರ್ಯಾಪ್ ಮಾಡ್ಕೊಳ್ತಾ ಇದ್ದೇನೆ. ಸ್ವೀಟ್ ಪೊಟ್ಯಾಟೊಸರು ತುಂಬ anti oxidants, vitamin A and C ಎಲ್ಲ, ಬೀಟಾ ಕೆರೋಟಿನ್ಸ್ ಎಲ್ಲ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ, ಇಮ್ಯುನಿಟಿಯನ್ನು ಬೂಸ್ಟ್ ಮಾಡುತ್ತೆ. ಸೊ ಈ ಥರ ಒಂದು ಸ್ಕ್ರ್ಯಾಪ್ ಮಾಡಿದ ನಂತರ ಈ ಸ್ವೀಟ್ ಪೊಟ್ಯಾಟೋನ ಒಂದು ಮೀಡಿಯಮ್ ಸೈಜ್ ಪೀಸ್ಗಳಾಗಿ ದಪ್ಪ ದಪ್ಪವಾಗಿ ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೋಬೇಕು. ಇದನ್ನು ನಾವು ಸ್ಟೀಮಿಂಗ್ ಮಾಡ್ಕೋಬೇಕು. ಸ್ಟೀಮಿಂಗ್ ಅಂತಂದರೆ ಕುಕ್ಕರ್ಲಿಟ್ಟು ಸ್ಟೀಮ್ ಮಾಡಿದರೆ ಅದು ವಾಟ್ರಿ ಸ್ವೀಟ್ ಅಂಶ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ತವಾ ಇಟ್ಬಿಟ್ಟು, ತವಾ ಮೇಲೆ ಒಂದು ಪ್ಲೇಟ್ ಇಟ್ಬಿಟ್ಟು ಕಟ್ ಮಾಡಿರ್ತಕ್ಕಂಥ ಪೀಸ್ಗಳನ್ನ ಅದರಲ್ಲಿ ಇಡಬೇಕು ಎಲ್ಲವನ್ನು. ಸೊ ಈ ಥರನಾಗಿ ಇಟ್ಟಾಗ ಏನಾಗುತ್ತೆ, ಅದು ಸ್ವೀಟ್ <coughs> ವಾಟ್ರಿ ಅಂಶ ಬತ್ತಿಬಿಟ್ಟು ಸೊ ಸ್ವೀಟ್ನೆಸ್ಸು ಹಾಗೇ ಉಳ್ಕೊಳ್ತದೆ. ಸೊ ಹಾಗಾಗಿ ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಸಲಾಡ್ಗೆ ತುಂಬ ಟೇಸ್ಟ್ ಆಗಿರುತ್ತೆ. ಸೊ ಈ ಥರ ಇಟ್ಬಿಟ್ಟು ಒಂದು 10ರಿಂದ 15 ನಿಮಿಷ ಅದನ್ನು ಲೋ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಸೊ ಮಿಡ್ಲಲ್ಲಿ ಸ್ವಲ್ಪ ತೆಗೆದು ನೋಡಬೇಕು. ಸೊ ಈ ಥರ ಈಗ ತೆಗೆದು ನೋಡಿದರೆ ಇನ್ನು ಸ್ವಲ್ಪ ಬೇಯಬೇಕು. ಬೆಂದಿದೆ, 4 ನಿಮಿಷ ಆಗಿದೆ. ಈಗ ಇನ್ನೂ ಸ್ವಲ್ಪ ಬೇಯಬೇಕಿದು. ಸೊ ಈಗ ಮತ್ತೆ ಪುನಃ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತೇನೆ. ಈಗ ತೆಗೆದ್ಬಿಟ್ಟು ಒಂದು ಕಡ್ಡಿ ಸ್ಟಿಕ್, ಟೂತ್ ಪಿಕ್ಕು ಅಥವಾ ಏನಾದರೂ ಒಂದು ಕಡ್ಡಿಯಿಂದ ಹಿಂಗೆ ಚುಚ್ಚಿ ನೋಡಿದಾಗ ಅದು ಒಳಗಡೆ ಹೋಗುತ್ತೆ, ಬಟ್ ಅಂಟ್ಕೊಳ್ಳೋದಿಲ್ಲ. ಏನನ್ನೂ ಕೆಳಗಡೆ ಅಂಟ್ಕೊಂಡಿದೆ ಪ್ಲೇಟಿಗೆ ಗೆಣಸು, ಹಾಗಾಗಿ ಇದಾಗ್ತಾಯಿದೆ. ಸೊ ಈ ಥರ ಈಗ ಎಲ್ಲ ಪೊಟ್ಯಾಟೊಸು ಚೆನ್ನಾಗಿ ಬೆಂದಿದ್ದಾವೆ. ಈಗ ಇವು ಸ್ವಲ್ಪ ದಪ್ಪ ಸೈಜ್ ಕಟ್ ಮಾಡಿಕೊಂಡ್ರೆ ಇವನ್ನ ಇನ್ನೊಂದು ಸ್ವಲ್ಪ <coughs> ಸ್ಮಾಲ್ ಮಾಡಿಕೊಂಡು ನಾವು ಸಲಾಡನ್ನು ರೆಡಿ ಮಾಡ್ಕೋಬೇಕು. ಸೊ ಹಾಗಾಗಿ ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಹೊಗೆ ಆಡ್ತಾ ಇರ್ತಕ್ಕಂಥ ಒಂದು ಸ್ವೀಟ್ ಪೊಟ್ಯಾಟೋನ ಒಂದು ಸಲಾಡ್ ಮಾಡೋಣ. ಸೊ ಈಗ ಒಂದು ಪ್ಲೇಟಲ್ಲಿ ಈ ಗೆಣಸನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಣ ದ್ರಾಕ್ಷಿಯನ್ನು ಹಾಕ್ಕೊಳ್ಬೇಕು. ಒಣ ದ್ರಾಕ್ಷಿ, ಈ ಎಲ್ಲ ಡ್ರೈ ಫ್ರೂಟ್ಸ್ಗಳ್ನ ಒಂದೊಂದೇ ಹಾಕ್ಕೊಳ್ಬೇಕು. ಸ್ವಲ್ಪ ಇದು ಫಿಗ್, ಅಂಜೂರದ ಹಣ್ಣಿನ ಪೀಸು ಒಂದೇ ಒಂದು, ಒಂದು 5 ಗೋಡಂಬಿ, ಒಂದು 5 ವಾಲ್ನಟ್ಸು. ಸೊ ಈ ಥರ ಒಂದು ಚಿಕ್ಕದು ಬನಾನ, ಏಲಕ್ಕಿ ಬನಾನ, ಆನಂತರ ಒಂದು ಸ್ವಲ್ಪ ಈ ಕಿವಿ ಫ್ರೂಟು, ಒಂದು ಅರ್ಧ ಪೀಸು ಕಿವಿ ಫ್ರೂಟು. ಸೊ ಎಷ್ಟು ಜನಕ್ಕೆ ಮಾಡ್ಕೊಳ್ತೀರಿ ಅನ್ನೋದ್ರ ಮೇಲೆ ಒಂದು ಸ್ವಲ್ಪ ಬ್ಲೂಬೆರೀಸು, ಈ ಥರ ಎಲ್ಲ ಫ್ರೂಟ್ಸನ್ನು ಹಾಕ್ಕೊಳ್ಬೇಕು. ಕೊನೆಯದಾಗಿ 1 ಟೀ ಸ್ಪೂನಷ್ಟು ಹನಿ, ಅಂದರೆ ಜೇನುತುಪ್ಪವನ್ನು 1 ಟೀ ಸ್ಪೂನು ಅದ್ರ ಮೇಲೆ ಜಸ್ಟ್ ಹಾಗೆ ಸ್ಪ್ರಿಂಕಲ್ ಮಾಡ್ಕೋಬೇಕು. ಸೊ ಈ ಗೆಣಸು ಆಲ್ರೆಡಿ ಸ್ವೀಟ್ ಇದೆ, ಎಲ್ಲ ಡ್ರೈ ಫ್ರೂಟ್ಸ್ ಇದೆ, ಆದರೂ 1 ಟೀ ಸ್ಪೂನಷ್ಟು ಹನಿ ಹಾಕ್ಕೊಳ್ಳೋದು ಇದಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ ಸಲಾಡಿಗೆ. ಸೊ ಈ ಥರ ಎಲ್ಲ ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಹಾಕ್ಕೊಂಡು ಸ್ವೀಟ್ ಪೊಟ್ಯಾಟೋಕ್ಕೆ ಒಂದು ಸಲಾಡ್ ರೆಡಿ ಮಾಡಬೇಕು. ಈ ಥರವಾಗಿ ಸಲಾಡ್ ರೆಡಿಯಾಗಿದೆ. ಸೊ ನೀವು ಮನೇಲಿ ಒಮ್ಮೆ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್. ನನ್ನ ವಿಡಿಯೋ ನೋಡಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳು.